Yo, good morning. Super ಆಗಿರೋ ಮಾರ್ನಿಂಗ್ ಅನ್ಬೋದು. ಮುಂಬೈಲಿ ಎದ್ಬಿಟ್ಟು ಬೆಳಗ್ಗೆನೇ ನೋಡ್ರಿ ಬ್ರೋ ಅವರು ಯೋಗ ಮ್ಯಾಟ್ ಎಲ್ಲ ಕೊಟ್ಟಿದ್ದಾರೆ. ಅಂದರೆ ಮಲ್ಗಕ್ಕೆಲ್ಲ ಥಿಂಗ್ಸು ಅದು ಇದೆಲ್ಲ ಸಖತ್ ಹೆಲ್ಪ್ ಮಾಡಿದರು. ಮತ್ತು ಬೂಸ್ಟರ್ ಎನರ್ಜಿ ಜಾಸ್ತಿ ಆಗಿದೆ. ಆ್ಯಂಡ್ ನೋಡ್ರಿ ನಮ್ಮ ಬ್ರೋ ಮಚ್ ಲವ್ ಬ್ರದರ್ ಸಖತ್ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಜರ್ನಿಗೆ ಬೆಸ್ಟ್ ಆಫ್ ಲಕ್ ಹೇಳಿದ್ದಾರೆ. ಆ್ಯಂಡ್ ಮುಂದೆ ಹೋಗೋಕ್ಕೆ ಒಂದು ಬೂಸ್ಟನ್ನು ಕೊಟ್ಟಿದ್ದಾರೆ. ಸೊ ನೋಡ್ದ ಮುಂದೆ ಹೆಂಗಿರುತ್ತೆ ಜರ್ನಿ ಅಂತ. ಮಚ್ ಲವ್ ಆಲ್, ಪ್ರೀತಿ ಇರಲಿ ಮನಸ್ಸಲ್ಲಿ.
REALITY three ಸಿಕ್ಸ್ಟಿನಾ?
ನೋಡ್ರಿ ಬ್ರೋ ಅವರು ಕರೆದ್ಬಿಟ್ಟು ಮಾತಾಡಿಸ್ತಾವ್ರೆ.
ಕನ್ನಡದವ್ರಾ?
ಸ್ಪೋರ್ಟ್ಸ್ ಮ್ಯಾನ್. ಹಾ,
ಹಾಂ, ನಾವು ಕನ್ನಡದವ್ರೆ. ನೀವು ಕಾಲ ಎಲ್ಲಿ ಊರು ಯಾವುದು?
ನಮ್ದು ಕೊಡಗು ಬ್ರೋ, ಮಡಿಕೇರಿ.
ನಮ್ಮ ಇದು ಕಾಣ್ಬಿಡುಲ್ಲ.
ಸುಮಾರು ದೂರ ನಡ್ಕೊಂಡ್ ಬಂದ್ವಿ ನೋಡ್ರಿ. ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ. ಆ ಇದೇ ರೋಡಲ್ಲಿ ನೋಡ್ರಿ. ಮುಂಬೈ ಪೊಲೀಸ್ ನೀರ್ ಕೊಡ್ತಾ ಇದ್ದಾರೆ, ನೀರಿಲ್ಲ ಸ್ವಲ್ಪ ಅಂದ್ರೆ ನೋಡ್ರಿ. Thank you. ನೋಡಿ ಟೀನು ಕೊಡ್ತಾವ್ರೆ, thank you. ಸುಮಾರು ದೂರ ಒಂದು ಎರಡು ಕಿಲೋಮೀಟರ್ ಎಲ್ಲ ನಡ್ಕೊಂಡ್ ಬಂದಿದ್ದೀವಿ. ಬೇರೆಯವ್ರಿಗೆ ಕೈ ಅಡ್ಡಾಕೋದ್ ನೋಡ್ಬಿಟ್ಟು ಆಟೋದವರು ಬ್ರೋ ಅವರೇ ನಿಲ್ಸಿ ಬನ್ನಿ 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 ಹತ್ತಿ ಹತ್ತಿ ಕರ್ಕೊಂಡು ಹೋಗ್ತೀನಿ, ಎಲ್ಲಿ ಗಂಟೆ ಆಗುತ್ತೆ ಅಂತ ಕರ್ಕೊಂಡು ಹೋಗ್ತವ್ರೆ. Thank you brother. ಇವ್ ನೋಡ್ರಿ ಈ ಬ್ರೋ ಅವರು ನಾಷ್ಟಾನು ಕೊಡ್ಸಕ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಟೋದವರು ಹೃದಯವಂತರು. ಆ್ಯಂಡ್ ಬನ್ನಿ ನಾಷ್ಟ ಮಾಡಿ ಅಂತ ಹೇಳಿ ಇಲ್ಲಿ ಗಂಟ ಡ್ರಾಪನ್ನು ಕೊಟ್ಟರು. ಆಟೋದವರಿಗೂ ಹೃದಯ ಇದೆ ಬ್ರೋ. ಅದು ಮುಂಬೈಲಿ ಬಿಲೀವ್ ಮಾಡೋಕ್ಕಾಗದೇ ಇರೋ ಥರ ಕ್ರೇಜಿ. ನೋಡಿ ನಮ್ಮ ಆಟೋದ ಅಣ್ಣ ಕರ್ಕೊಬಂದು ವಡಪಾವು ಕೊಡಿಸ್ತಾ ಇದ್ದಾರೆ. ಯೋ ಬರ್ತಾ ರೋಡಲ್ಲಿ ಒಂದು ಫ್ಲ್ಯಾಗನ್ನು ಬಿತ್ತು, ಸಿಕ್ಕಿತ್ತು. ಆ್ಯಂಡ್ ನನಗೆ ಸಿಕ್ತು ಅದು. ನಾವು ನಮ್ಮ ಫ್ಲ್ಯಾಗ್ ರೆಸ್ಪೆಕ್ಟ್ ಮಾಡ್ಬೇಕಂಡ್ ಒಳ್ಳೆ ಪೊಸಿಷನಲ್ಲಿ ನಮ್ಮ ಜರ್ನಿಗೆ ಅದು ಒಳ್ಳೆ ಒಂದು ಹೆಸರನ್ನ ಕೊಡುತ್ತೆ. ನೋಡ್ರಿ ನನ್ನ ಬ್ಯಾಗ್ ಒಳಗೆ ಮುಂದೆ ಹಾಕೊಂಡಿದ್ದೀನಿ. ಜೈ ಹೇ ಜೈ ಕರ್ನಾಟಕ. ಹೇಗಾದರೂ ಮಾಡಿ ಮುಂಬೈ ಸಿಟಿನ ದಾಟಬೇಕು. ಒಂದು ಸಾವಿರಕ್ಕೆ ಇಲ್ಲ ಲಕ್ಷಕ್ಕೆ ಒಬ್ಬರು ಹೆಲ್ಪ್ ಇಲ್ಲಿ. ಆ ಥರ ಯಾರು ಅಷ್ಟು ಈಸಿ ಏನು ಮಾಡಲ್ಲ. ಅದಷ್ಟ ಮುಂಬೈ ಏನು ಮಾಡೋಂಗಿಲ್ಲ, ಆ ಥರ ಬೆಳೆದ್ಬಿಟ್ಟೈತೆ. ಬಟ್ ಯೋಚನೆ ಮಾಡಬೇಕು, ಯಾರೇನು ಮಾಡ್ತಾರೆ ಬಿಡ್ತಾರ, ನಾವಂತೂ ಮಾಡಲೇಬೇಕು. ಅಯ್ಯೋ ನೋಡ್ರಿ ಮಧ್ಯಾಹ್ನ ಗಂಟ ನಡೀತಾನೆ ಇದ್ದೀವಿ. ಒಂದು ಮೂವತ್ತೊಂಬತ್ತಾಯಿತು. ಕೆಲವೊಂದು ಸತಿ ಬೇಡ ಇದು ಹೋಗ್ಬಿಡೋಣ ಅನಿಸುತ್ತೆ, ಅಷ್ಟು ಬೇಜಾರಾಗುತ್ತೆ, ಅಷ್ಟು ಕಷ್ಟ ಆಗುತ್ತೆ. ಇನ್ನು ನೀರಿನ ವಿಚಾರ ಅದೆಲ್ಲ ಅಂದರೆ ತಮಾಷೆನೇ ಅಲ್ಲ, ಮುಂಬೈ ಇದು. ಸೊ ಏನಾರು ಆಗಲಿ ಅಂತೇಳಿ ಮುಂದೆ ಹೋಯ್ತಾನೆ ಇದ್ದೀನಿ. ಆದಷ್ಟು ನಡ್ಕೊಂಡು ಹೋಗಿ, ಏನು ಸಿಕ್ಕಿಲ್ಲ ಅಂದರೆ ಎಲ್ಲಾಗುತ್ತೆ ಅಲ್ಲಿ ಮಲ್ಕೊಳ್ಳೋದು. ನಮಗೆ ಯಾವ ಲೊಕೇಶನ್ನು ಡೆಸ್ಟಿನೇಷನ್ ಇಲ್ಲ, ಆಲ್ ಓವರ್ ಇಂಡಿಯಾ ಕಂಪ್ಲೀಟ್ ಮಾಡಬೇಕು. ಸೊ ನಿಮ್ಮದೆಲ್ಲ ಪ್ರೀತಿ ಇರಲಿ ಸ್ಟ್ರಾಂಗ್ಲಿ. ಇವಾಗ ನೋಡ್ರಿ ಇವ್ರಿಗೆ ಇಪ್ಪತ್ತು ರೂಪಾಯಿ ಇಲ್ಲ ಅಂದರೆ ನಮ್ಮ ಹತ್ರನ ಕಾಸಿಲ್ಲ. ನಮ್ಗೆ ಯಾರಿಗೋ ಕೊಟ್ಟಿರೋ ಕಾಸಿತ್ತು, ಅದನ್ನೇ ಕೊಟ್ವಿ ಅತ್ಲಾಗಿ ಹೋಗ್ಲಿ ಅಂತ. ಇನ್ನೇನು ಮಾಡೋದು, ನಾವು ಕೇಳ್ಕೊಂಡು ಹೆಲ್ಪ್ ಕೇಳ್ಕೊಂಡು ಹೋಗ್ತಾ ಇದ್ವಿ. ನಮಗೆ ತುಂಬ ಹೆಲ್ಪ್ ಆಗಬೇಕು. ಈ ಕರ್ಮ ನಾವು ಹೆಲ್ಪ್ ಮಾಡಿದ್ರೆ ಮಾತ್ರ ನಮಗೆ ರಿಟರ್ನ್ ಕೊಡುತ್ತೆ. ಅದಕ್ಕೆ ಕೊಟ್ಟು ಕಳಿಸ್ತೆ ಬಾಯ್ ಅಂತ. ಮಧ್ಯಾಹ್ನ ಗಂಟ ಡ್ರಾಪೇ ಸಿಕ್ಕಿಲ್ಲ ಪಾಪ. ನೋಡ್ರಿ ಈಗ ಈ ಬಯ್ಯ ಕರ್ಕೊಂಡು ಹೋಗ್ತವ್ರೆ.
ये पीछे डाल दो।
ಹಾಂ ದಾಲ್ದು ನೋಡ್ರಿ, ಇದು ಬ್ಯಾಗ್ ಹಿಂದಾಕಿ ಅಂತವ್ರು ಅಷ್ಟೇ. ಬಟ್ ನೋಡ್ರಿ, ಜೈ ಹಿಂದ್, ಜೈ ಇಂಡಿಯಾ. ಸೊ ಒಂದು ಹೆಲ್ಪ್ ಸಿಕ್ಕಿದೆ ನಮಗೆ, ಖುಷಿ ಆಯ್ತು. ಸಖತ್ ಕಷ್ಟಪಟ್ಟಿದ್ದೀವಿ ಯಪ್ಪ. ಬೆಳಗಿಂದ ನಡೆದು ನಡೆದು ಮುನ್ನೂರು ಕಿಲೋಮೀಟರ್ ಡ್ರಾಪ್ ಸಿಗ್ತಾ ಇದೆ ಇವಾಗ ಸೂರತ್ ಗಂಟ. ಅಪ್ಪ, ನನಗಂತೂ ಸಖತ್ ಯೋಚನೆ ಆಗ್ಬಿಟ್ಟಿತ್ತು ಏನ್ ಮಾಡೋದು ಅಂತ. ನೋಡ್ರಿ, ಆದ್ರೂ ಹೃದಯವಂತ ಭಯ್ಯ ಇಮ್ರಾನ್ ಬೈ ನಮ್ಮ ನಿಲ್ಸಿದ್ದಾರೆ, ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಯ್ಯೋ, ನಾವು ಹೋಗ್ತಾ ಇದ್ದೀವಿ ಅಲ್ಲ ಹೈವೇ, ಇದು ಅಣ್ಣ ಹೇಳಿದ್ರು ಮೋಸ್ಟ್ ಡೇಂಜರ್ ಆಗಿರೋದು ಇಂಡಿಯಾದಲ್ಲಿ. ಸೈಟ್ ಡೆಲ್ಲಿ, ಮುಂಬೈ ಟು ಡೆಲ್ಲಿದು ಈ ಹೈವೇ ಅಂತ ಡೈಲಿ ಆಕ್ಸಿಡೆಂಟ್ ಆಗುತ್ತಂತ ಒಂದಾದ್ರು. ನೋಡ್ರಿ ಎಷ್ಟು ಚೆನ್ನಾಗಿದೆ ರೋಡು, ಅಷ್ಟು ಡೇಂಜರು. ಮತ್ತೆ ಹೆವಿ ಗಾಡಿಗಳನ್ನೆಲ್ಲ ಡೆಲ್ಲಿ ಇದು ಮುಂಬೈ ಒಳಗಡೆನೂ ಬಿಡಲ್ಲ, ಸಿಟಿ ಒಳಗಡೆ ಹೋದ್ರೆ ಪೆನಾಲ್ಟಿ. ಬರೀ ಬೈಪಾಸ್ ಎಲ್ಲ ಓಡಾಡಬೇಕು. ಸಿಟಿ ಒಳಗಡೆ ಹೆವಿ ಲಾರಿಗಳು ಅಂದ್ರೆ ಓಲ್ಡ್ ಟೂ ತೌಸಂಡ್ ದಸ್ ಸಾಲ್ಕೆ ಬ್ಯಾಕ್ ಗಾಡಿಯನ್ನ ಅಂದರ್ ನೈ ಚಲೇಗ.
आठ आठ
ಆಟ್ ಸಾಲ್ ಎಂಟು ಹತ್ತು ವರ್ಷದ ಗಾಡಿ ಹೋಗಂಗಿಲ್ಲ ಒಳಗಡೆ. ಮತ್ತೆ ಇದು ಮೋಸ್ಟ್ ನಮ್ಮ ಇಂಡಿಯಾದ ನಂಬರ್ ಒನ್ ಡೇಂಜರ್ ಹೈವೇ. ನೀವು ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಗೊತ್ತಾಗುತ್ತೆ ಅಂತಂದ್ರು, ನೀವುಗಳು ಸರ್ಚ್ ಮಾಡಿ ನೋಡ್ರಿ. ನೋಡ್ರಿ ನೋಡಿ, ಡೈರೆಕ್ಟ್ ಈ ತರ ವೇ ಬ್ರಿಡ್ಜ್ ಮೇಲೇನೆ ಹೋಗೋದು ಅಲ್ಲಿ
सौ रुपया चाय पानी। बाहर का नंबर दिखना चाहिए बस, महाराष्ट्र छोड़ के एमटी
ಬಸ್. ನೋಡಿ ಈ ತರ ತೂಕ
महाराष्ट्र का नंबर छोड़ के बाकी कोई भी नंबर होएगा ना, पाँच सौ रुपया चाय पानी लेते हैं। वो देखो उधर उधर
ಇದರ್ ಮಹಾರಾಷ್ಟ್ರ ಗಾಡಿ ಬಿಟ್ಟು ಬೇರೆ ಯಾವ ಗಾಡಿ ಬಂದ್ರು ಐನೂರು ರೂಪಾಯಿ ಕೊಡ್ಬೇಕು. ಫೈವ್ ಹಂಡ್ರೆಡ್ ಏನೋ ದಾದಾ, ಫೈವ್ ಫೈವ್ ಹಂಡ್ರೆಡ್ ಐನೂರು ರೂಪಾಯಿ ಕೊಡ್ಬೇಕು ನೋಡ್ರಿ ಇಲ್ಲಿ.
फाइव हंड्रेड
ಅದೊಂದು ರೂಲ್ಸ್ ಇದೆ. ಸೊ ಈ ತರ ಅಯ್ಯೋ ಅಂತೂ ಇಂತೂ ಗುಜರಾತಿಗೆ ತಲುಪಿದ್ವಿ ನೋಡ್ರಿ.
ये है, देखो ये देखो।
ಹೋಟೆಲ್ ಸಾಯಿಲ್ ಅಂತ ಒಳ್ಳೆ ಒಂದು ಫೇಮಸ್ ಹೋಟ್ಲ್ ಅಂತೆ, ಆ ಕಡೆನೂ ಇದೆ. ಅಂಡ್ ಈ ಸಾಯಿಲ್ ಹೋಟೆಲ್ ಅಂದ್ರೆ ತುಂಬಾ ಫೇಮಸ್ ನೋಡಿ. ಸಖತ್ ಗಾಡಿ ನಿಂತಿರುತ್ತೆ, ಬ್ರದರ್ ಅವ್ರು ಹೇಳಿದ್ರು. ಸೊ ಇಳಿದ್ವಿ, ಕೂತು ಕೂತು ಕೈಕಾಲಲ್ಲಿ ನೋವಾಯ್ತು. ಹೆಚ್ಚು ಕಮ್ಮಿ ಇನ್ನೊಂದು ನೂರು ಕಿಲೋಮೀಟ್ರ್ ಆದ್ರೆ ಸೂರತ್ತು, ಅಲ್ಲಿಂದ ನೆಕ್ಸ್ಟು ಮೇಲೆ ಮುಂದೆ ಜರ್ನಿ ಹೋಗೋದ. ಮತ್ತು ಇನ್ನೊಂದು ವಿಷಯ, ನಮ್ಮ ಜೊತೆ ಒಬ್ಬ ರ್ಯಾಪರ್ ಕೂಡ ನನ್ನ ಸೋಲೋ ಟ್ರಿಪ್ಪಲ್ಲಿ ಜಾಯ್ನ್ ಆಗಿದ್ದಾನೆ. ಅವನು ಬಳ್ಳಾರಿಯವನು. ಗೋವಾದ ಅರ್ಧದಲ್ಲೇ ಬಂದ್ಬಿಟ್ಟು ಕ್ವಿಟ್ ಮಾಡಿ ಆಗಲ್ಲ ಅಂತ ವಾಪಸ್ ಹೋಗಿ ಮತ್ತೆ ವಾಪಸ್ಸು ನನ್ನ ಬಂದು ಜಾಯ್ನ್ ಆಗಿದ್ದಾನೆ. ಅವನ ತೋರಿಸ್ಬೇಕು ಅಂದ್ಕೊಂಡೆ, ಅವನ ಮುಖ ತೋರಿಸಲ್ಲ ಅವನು, ಒಂಥರ ನಾಚಿಕೆ ಅವನಿಗೆ. ಸೊ ರ್ಯಾಪೆಲ್ಲ ಸಖತ್ತಾಗಿ ಆಡ್ತಾನೆ. ಆ್ಯಂಡ್ ಆಕಸ್ಮಿಕ ಭೇಟಿ, ಇವಾಗ ಒಂದು ತಿಂಗಳಿಂದ ಅವ್ನು ನಂಗೆ ಪರಿಚಯ ಆಗಿದ್ದು. ನಾನು ಸೋಲೋ ರೈಡಲ್ಲಿ ಬರ್ತೀನಿ ಅಂತ ಹೇಳಿ ಸಾಥ್ ಕೊಡ್ತೀನಿ ಅಂತಂದ. ಕರ್ಕೊಂಡು ಬಂದೆ. ಫಸ್ಟಿಗೆ ತೋರಿಸಿರ್ಲಿಲ್ಲ, ಇಂಟ್ರಡ್ಯೂಸ್ ಮಾಡ್ಸೋಣ ಅಂದ್ಕೊಂಡಿದ್ದೆ ಸುಮಾರು ಸತಿ, ಬಟ್ ಅದೇ ಅವನಿಗೆ ಇಷ್ಟ ಇರಲಿಲ್ಲ. ಆದರೆ ಬೈ ಅವರು ಮಧ್ಯದಲ್ಲಿ ಹೋಗಿ ಮತ್ತೆ ವಾಪಸ್ಸು ನಾಸಿ ಬೈ ಬೇಕು ಅಂತ ಹೇಳಿ ನನ್ನ ಹುಡ್ಕೊಂಡು ಪ್ರೀತಿ ಮನಸ್ಸಲ್ಲಿ ಇಟ್ಕೊಂಡು ಬಂದವನೇ. ಈಗ ಸಕ್ಸಸ್ಫುಲಿಯಾಗಿ ರೈಡಲ್ಲಿ ಇದ್ದಾನೆ. ಅವನಿಗೆ ಗೊತ್ತಿಲ್ಲ ನಾನು ಹೇಳ್ತಾ ಇದ್ದೀನಿ ಅಂತ. ನೋಡ್ರಿ ಅವ್ನ ಮುಂದೆ ಹೋಗ್ತಾನೆ, ತೋರಿಸಿ ಸೆಂಟ್ರಲ್ ಹೋಗ್ತವನೆ ನೋಡ್ರಿ.
ಅವ್ರ ಜೊತೆಗೆ ಮುಂದೆ ಲೆಫ್ಟಲ್ಲಿದ್ದಾನೆ ನೋಡಿ ಅವನು. ಆ್ಯಂಡ್ ಸೋಲೋ ಟ್ರಿಪ್ಪಲ್ಲಿ ನಾನೊಬ್ಬ ಹೇಗೆ ಬೇಕಾದರೂ ಜಯಿಸ್ತೀನಿ, ಆದರೆ ಇಬ್ಬರಳಾದರೆ ಇನ್ನೂ ಸ್ವಲ್ಪ ಮಜಾ ಇರುತ್ತೆ. ಯಾಕಂದರೆ ನನಗೆ ನಾನು ಸರ್ವೈವ್ ಆಗ್ಬೋದು, ಇನ್ನೊಬ್ಬನು ಜೊತೆಗೆ ಕರ್ಕೊಂಡು ಹೋಗ್ತೀನಿ ನಾನು ಸರ್ವೈವ್ ಮಾಡ್ತೀನಿ ಝೀರೋದಲ್ಲಿ ಅಂದರೆ ಅದು ನೆಕ್ಸ್ಟ್ ಲೆವೆಲ್ ಥರ ಟಾಸ್ಕು. ಆ ಟಾಸ್ಕ್ನ ನಾನು ಮಾಡಿಕೊಂಡು ಏನು ಬೇಕಾರಾಗಲಿ ನನಗೆ ಆ ಥರ ತಾಕತ್ತಿದೆ ಅಂತೇಳಿ ಅವನನ್ನು ಜೊತೆಗೆ ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ರಿ ಲಾಸ್ಟಲ್ಲಿ ಅವನೇ. ಆ್ಯಂಡ್ ಹೋಗ್ತಾ ಇದ್ದೀವಿ, ನೋಡೋದ ಡಬಲ್ ಸರ್ವೈವ್ ಆಗೇ ಆಗುತ್ತೆ. ಆ್ಯಂಡ್ ನಾನು ಈ ಜರ್ನಿ ಝೀರೋ ಬಜೆಟಲ್ಲಿ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಯಾರ್ಯಾರೋ ಎಲ್ಲೆಲ್ಲೋ ಕುತ್ಕೊಂಡು ಏನೋ ಯೋಚನೆ ಮಾಡ್ಬೋದು, ನಾವೆಲ್ಲಿ ಬೇಕಾದ್ರೂ ಏನೇ ಪ್ರಮಾಣ ಪ್ರಾಮಿಸ್ ಮಾಡೋಕ್ಕೂ ರೆಡಿ ಇದ್ದೀನಿ ನಾನು. ಯಾಕಂದರೆ ಝೀರೋ ಅಂದರೆ ಝೀರೋನೇ, ರಿಯಾಲಿಟಿ ಝೀರೋದಲ್ಲೇ ಹೊರಟಿರೋದು. ಆ್ಯಂಡ್ ತುಂಬ ಕಷ್ಟ ಇರೋ ಒಂದೊಂದು ಸಿಚುವೇಶನ್ ಬರುತ್ತೆ. ನನ್ನನ್ನು ಇಷ್ಟಪಡೋ ನಮ್ಮಮ್ಮ ಇದ್ದಾರಲ್ಲ ಬ್ರೋ ಮನೇಲಿ, ಪಾಪ ಅವ್ರೇನಾದರೂ ವೀಡಿಯೋ ನೋಡಿದರೆ ತುಂಬ ಬೇಜಾರು ಮಾಡ್ಕೋತಾರೆ, ಹರ್ಟ್ ಆಗುತ್ತೆ ಅವರಿಗೆ ಅಂತ ಒಂದು ಮನಸ್ಸಲ್ಲಿದೆ. ಸೊ ತುಂಬ ವಿಚಾರ ನಾನು ತೋರಿಸ್ತಾ ಇಲ್ಲ. ಯೋ ಗುಜರಾತಲ್ಲಿ ನೋಡ್ರಿ ಒಬ್ರು ಫ್ರೆಂಡ್ ಸಿಕ್ಕಿದ್ದಾರೆ. ಹಾಯ್ ಬಲೋ, ಹಾಯ್.
ಹಾಯ್.
ನೋಡ್ರಿ ಹೆಂಗಿದ್ದಾರೆ. ಪಾನಿಪುರಿ ತಿನ್ನಕ್ಕೆ ಗುಜರಾತಲ್ಲಿ ಪಾನಿಪುರಿ ತಿನ್ನಕ್ಕೆ ಕರ್ಕೊಂಡ್ ಬಂದಿದ್ದಾರೆ ನೋಡ್ರಿ. ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ತೀನಿ ಮತ್ತೆ ತಿಂದ್ಬಿಟ್ಟು. ನಮ್ಮ ಸೈಡ್ ಥರ ಪಾನಿಪುರಿ ಹಾಕಿ ಕೈ ಕೊಡಲ್ಲ, ಕೈ ಕೊಟ್ಬಿಟ್ಟು ಹಾಕೋದೇವ್ರು ಈರುಳ್ಳಿ ಆ ಥರ ಎಲ್ಲ ಒಂಥರ ಡಿಫ್ರೆಂಟ್ ಥರ ಗುಜರಾತಲ್ಲಿ ನೋಡ್ರಿ. ಕೆಲವು ಒಂದೊಂದು ಸತಿ ಜೀವನನೇ ಬೇಡ ಇದೇನಪ್ಪ ಅಂತ ಅನ್ಸ್ಬಿಟ್ಟು ಸಖತ್ ಬೇಜಾರಾಗೋ ಥರ. ಕೆಲವೊಂದೊಂದು ಸತಿ ಓ ಏನು ಖುಷಿಯಾಗಿದೆ ಜೀವನ, ಯಪ್ಪ ದೇವ್ರೇ thanks ಅನ್ನೋ ಥರ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಬೆಳಗ್ಗೆ ಎಷ್ಟು ಕಷ್ಟ ಬಂದಿದ್ವಿ, ಆದರೆ ಇವಾಗ ನೋಡಿ ಬರ್ತಾ ಬರ್ತಾ ಮಸಾಲೆ ಮತ್ತು ಇವಾಗ ನೋಡಿ ಟೀ ಬ್ರೇಕು, ಬಯ್ಯ ನೋಡ್ರಿ ಟೀ ಕೊಡ್ತಾ ಇದ್ದಾರೆ ನೋಡ್ರಿ. ಈ ಎಲ್ಲ ಕುಡಿಸ್ಕೊಂಡು ಸುಮಾರು ದೂರ ಬಂದಿದ್ದೀವಿ ಇವಾಗ. ಆ್ಯಂಡ್ ಒಂಥರ ಖುಷಿ ಮೂಡು, ಅದೇ ಏನೂ ಇಲ್ದಿರಾಗೆಲ್ಲ ಬೇಜಾರು ಥರ ಜೀವನನೇ ಹಿಂಗೆ ಒಂದೊಂದು ಸತಿ ಏಳು ಬೀಳೆಲ್ಲ ಇರುತ್ತೆ. ಬಟ್ ನಾವು ಸಾಧನೆ ಮಾಡಿಕೊಂಡು ನಾವು ಜಯಿಸ್ಕೊಂಡು ಹೋಗ್ಬೇಕು ಅಷ್ಟೇ. ಎಲ್ರಿಗೂ ಈ ಹ್ಯಾಪಿನೆಸ್ ಸಿಗಲಿ. ಯೋ ನೋಡಿ ಫೈನಲಿ ಸೂರತಿಗೆ ಬಂದು ಮತ್ತು ಇದೇ ಲಾರಿ ಒಳಗಡೆ ಬ್ಯಾಕಲ್ಲಿ ಮಲ್ಕೊಳ್ತೀವಿ. ಇಲ್ಲಿ ನೋಡ್ರಿ ಮ್ಯಾಟ್ ಎಲ್ಲ ಇದೆ ಇವಾಗ, ಯೋಗ ಮ್ಯಾಟ್ ಎಲ್ಲ. ಮುಂಚೆ ಥರ ಕಷ್ಟ ಇಲ್ಲ ಅವರು, ಅದರೆಲ್ಲ ಹೆಲ್ಪ್ ಮಾಡಿದ್ದಾರೆ ನಮ್ಮ ಬ್ರೋ ಕೈಲಾಸ್ ಬ್ರೋ ಅವರು. ಅವ್ರ ನೆನಪಲ್ಲೇ ಮಲ್ಕೊಳ್ತೀವಿ. ಆ್ಯಂಡ್ ಇಲ್ಲಿ ಗಂಟ ತಲುಪಿ ಆರಾಮಾಗಿ ಪೀಸಾಗಿ ಆ್ಯಂಡ್ ಎಲ್ಲ ಥರದ ನೀಡೆಲ್ಲ ಸಿಕ್ತಿ ಇವತ್ತಿನ ದಿನ. ಕಷ್ಟ ಇದ್ರೂ ಲಾಸ್ಟಿಗೆ ಒಂದು ಹ್ಯಾಪಿನೆಸ್ ಹೆಂಗಂದರೆ ಎಂಡಿಂಗ್ ಹ್ಯಾಪಿನೆಸ್, ಅದೇ ಖುಷಿ ಆಯಿತು. ಬಾಯ್ಸ್ ಅವ್ರ ಜೊತೆ ನಮ್ಮ ಅದೇ ಅಂಕಲ್ ನಿನ್ನೆಂದ ಹೆಲ್ಪ್ ಮಾಡ್ತಾವ್ರಲ್ಲ, ಇದೇ ಲಾರಿ ಅವರು ಮಲಗಿಸ್ಕೊಂಡೆಲ್ಲ ಬೆಳಗ್ಗೆ ಮಸೀದಿಗೂ ಕರ್ಕೊಂಡು ಹೋದ್ರು, ಖುಷಿ ಆಯಿತು. ಅವ್ರ ಮನೆಯಿಂದ ಈದ್ ಸ್ಪೆಷಲ್ಲು ನಮಗೆ ನೋಡ್ರಿ ಇಲ್ಲಿ ತಗೊಬಂದವ್ರೆ ಇವನೊಬ್ಬ ಗೇಮರ್, ಅವ್ರದ್ದು ಮಗ. ಕ್ಯಾ ಚಾನಲ್ ನಾಮ್ ಬೋಲು?
G S legend.
G S G S legend F F legend.
नहीं है क्या?
ನೋಡ್ರಿ ಇವನ ನೋಡ್ರಿ ಯೂಟ್ಯೂಬಲ್ಲಿ ಭಯಂಕರ ಚೆನ್ನಾಗಿ ಆಡ್ತಾನೆ ನಮ್ಮ ಬೈಯದು ಮಗ. ಅಂಡ್ ನೋಡ್ರಿ ಬಯ್ಯ ಅವರು ಈದದು ಸ್ವೀಟ್ಸ್ ಎಲ್ಲ ತಂದಿದ್ದಾರೆ. ಭಯ್ಯ ಮಚ್ಲೋ ಭಯ್ಯ, ಬಹುತ್ ಖುಷಿ ಭಯ್ಯ, ಬಹುತ್ ಹೆಲ್ಪ್ ಹೆಲ್ಪ್ ಮಾಡಿದ್ರು.
वो लेके आए, वो वो बच्चे लोग लेके आए।
ಅಂಡ್ ಇವ್ರು ತಗೊಬಂದಿದಂತೆ, ಆದ್ರೆ ಅದೇ ಬಯ್ಯನೇ ಹೇಳ್ಬಿಟ್ಟು ತಂದಿರೋದಲ್ವಾ. ಸೊ ಸಖತ್ ಖುಷಿ ಆಯ್ತು. ಎಲ್ರಿಗೂ ರಂಜಾನ್ ಹಬ್ಬದ ಶುಭಾಶಯ. ಅಂಡ್ ಖುಷಿಯಾಗಿ ನಾವು ಇಲ್ಲಿ ತಿಂತಾ ಇದೀವಿ ನೋಡ್ರಿ, ಇವರು ಇದ್ದಾರೆ ಅಣ್ಣವರೆಲ್ಲ. ಆ್ಯಂಡ್ ಮಚ್ಲೋ ಬಯ್ಯ ಜೊತೆ ಮಸೀದಿಗೆಲ್ಲ ಹೋಗಿ ಹಬ್ಬ ಎಲ್ಲ ಆಚರಣೆ ಮಾಡಿ ಹೆಂಗೋ ಎಸ್ಕೇಪ್ ಆಗಿ ಬಂದ್ವಿ. ಆ ಬಯ್ಯ ಇನ್ನೇನು ಬಿಡತ್ತಾನೆ ಇಲ್ಲ ನಮ್ಮನ್ನ, ಇರಿ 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 ಅನ್ನೋ ಥರ. ಇನ್ನೇನು ನಂದು ಮುಂದೆ ಜರ್ನಿ ಇದೆ ತುಂಬ. ಸೊ ಗುಜರಾತಲ್ಲಿ ಇದ್ದೀನಿ ಇವಾಗ, ಇಲ್ಲಿಂದ ಬಾಂಡ್ರಾ ಅಂತೇಳಿ ಮುಂದೆ ಹೋಗಬೇಕು ಇವಾಗ. ಇದರಲ್ಲಿ ಸೂರತಲ್ಲಿದ್ದೀನಿ. ಆ್ಯಂಡ್ ರೋಡೆಲ್ಲ ತುಂಬ ಚೆನ್ನಾಗಿದೆ ಗುಜರಾತದ್ದು. ಆ್ಯಂಡ್ ಇಲ್ಲೂ ಅಷ್ಟೇ ಎಲ್ಲರೂ ನೋಡ್ರಿ, ತುಂಬ ಫ್ಲ್ಯಾಗ್ಗಳೆಲ್ಲ ಬಿಲ್ಡಿಂಗ್ಗಳಲ್ಲೆಲ್ಲ ಫ್ಲ್ಯಾಗ್ಗಳಿದೆ ಹಾಕೊಂಡಿದ್ದಾರೆ. ಆ್ಯಂಡ್ ನಾವು ಕಣ್ಣಲ್ಲಿ ನೋಡಿದಷ್ಟು ಆ್ಯಂಡ್ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಷ್ಟು ಈಸಿ ಆಗಲ್ಲ, ಕಷ್ಟ ಇದೆ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡ್ರಿ ಇವಾಗ ಇಲ್ಲಿಂದ ಡ್ರಾಪ್ ತಗೊಂಡು ನಮ್ಮ ಸರ್ದಾರ್ ವಲ್ಲಭಾಯಿ ಅವ್ರದ್ದು ಸ್ಟ್ಯಾಚು ಹತ್ರ ಹೋಗಿ ಅಲ್ಲಿಂದ ಮತ್ತೆ ಮುಂದೆ ನಮ್ಮ ಪಯಣ ಎಲ್ಲಿ ಅಂತ ನೋಡುವ. ಇವಾಗ ಡ್ರಾಪ್ನ ಕೇಳ್ತಾ ಇದ್ದೀವಿ. ಆ್ಯಂಡ್ ರೋಡು ದೊಡ್ಡ ದೊಡ್ಡ ಇದು ಕಂಪ್ನಿಗಳು, ಗುಜರಾತಲ್ಲಿ ಎಣ್ಣೆ ಇಲ್ಲ, ಡ್ರಿಂಕ್ಸ್ ಬ್ಯಾನು, ಆ್ಯಂಡ್ ತುಂಬ ವಿಚಾರಗಳಿದೆ. ಅದೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ನಾವು ಕಣ್ಣಲ್ಲಿ ನೋಡಿದಷ್ಟು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನಿಜ ವಿಚಾರ ತಾನೇ ಇದು. ಟ್ರೈ ಮಾಡ್ತೀನಿ. ಕೈ ಅಡ್ಡಾಗ್ತಾ ಇದ್ರೆ ಬ್ರದರ್ ಅವರು ಅವರಾಗಿ ಅವರು ನಿಲ್ಲಿಸಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏ ದಾದಾ ದೇಖೋ, ಉನ್ನಿಸ್ ಸಾಲ್ ಹತ್ತೊಂಬತ್ತು ವರ್ಷ. ಆ, ನೋಡ್ರಿ ಇವ್ರೇ ಸ್ವಂತ ಗಾಡಿ ತಗೊಂಡು ಡ್ರೈವಿಂಗ್ ಮಾಡ್ತಾನೆ ಹುಡುಗ. ಅಂಡ್ ದಾದಾ ಕಭಿ ಓನ್ ಗಾಡಿ ಹೇ, ಪೂರಾ ಇಂಡಿಯಾ ಚಲಾತಾ ಹೇ ವೋ, ಚೋಟಿ ಸೆ ಬಡಾ ಹೇ ಕ್ಯಾ ಹೇ ಟ್ಯಾಲೆಂಟ್. Thank you. ಯೋ ಸ್ವಲ್ಪ ಗಾಳಿ ಬರ್ಲಿ ಅಂತ ಗಾಡಿ ಹಿಂದೆ ಕೂತ್ಕೊಂಡು ಹೋಗ್ತಾ ಇದ್ದೀನಿ. ಸರ್ ಅವರು ನಮ್ಮ ಹತ್ರ ಏನಾದರೂ ಕಾಸಿದ್ರೆ ಸ್ಟ್ಯಾಂಡರ್ಡ್ ಆಗಿ ಏಯ್ ಇಲ್ಲ ಸೀಟ್ ಇಲ್ವಾ ಹಂಗೆ ಹಿಂಗೆ ಅಂತ ಹೋಗ್ತೀವಿ. ಕಾಸು ಏನಾದ್ರು ಇಲ್ಲ ಅನ್ಕೊಳ್ಳಿ, ತಿಕ್ಕಾ ಮುಚ್ಕೊಂಡು ಹೆಂಗ್ ಕೂತ್ಕೊಂಡಿರ್ತೀವಿ ನೋಡಿ. ಇಲ್ಲಿ ರೋಸ್ಟ್ ಆಗಿ ಬಿಸಿಲು ಕೋಳಿ ಥರ ರೋಸ್ಟ್ ಆದ್ರೂ ಯಪ್ಪ ಕರ್ಕೊಂಡು ಹೋದ್ರೆ ಸಾಕು ಅನ್ಸುತ್ತೆ. ಅಷ್ಟೇ ವ್ಯತ್ಯಾಸ. ನಮ್ಮ ಹತ್ರ ಇದ್ರೆ ಹಂಗೆ, ಇಲ್ಲ ಅಂದ್ರೆ ಹಿಂಗೆ. ಸುಮ್ಮನೆ ಜೋಕ್ ಮಾಡ್ದೆ ಅಷ್ಟೇ. ನಾನು ಒಬ್ಬನೇ ಹೋಗ್ತೀನಿ ಅಂತ ಬೇಜಾರಾಗ್ತೈತೆ ನೋಡ್ರಿ. ಇವಾಗ ಪ್ಯಾಸೆಂಜರ್ ಜೊತೆ ಹೋಗ್ತಾ ಇದ್ದೀನಿ. ಪ್ಯಾಸೆಂಜರ್ ವಿತ್ ಮೀ, ಎಲ್ಲರ ಜೊತೆ ಹೋಗ್ತಾ ಇದ್ದೀವಿ. ಇದು ಸಿಟಿ ಬಾಂಡ್ರಾ. ಮತ್ತೆ ಇಲ್ಲೆಲ್ಲ ಬುಲೆಟ್ ಟ್ರೈನ್ ಆಗ್ತಾ ಇದೆ. ಅಹಮದಾಬಾದ್ ಗಂಟ ಇದೆ ಅನ್ಕೊಳ್ಳಿ ಬುಲೆಟ್ ಟ್ರೈನ್. ಮೆಟ್ರೋದು ಕೆಲಸನೂ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ
ಅಹಮದಾಬಾದ್ ಟು ಮುಂಬೈ.
ಮುಂಬೈ. ಮತ್ತೆ ಎಕ್ಸ್ಪ್ರೆಸ್ ಹೈವೇನೂ ಇದೆ, ಮತ್ತೆ ಮಾಮೂಲಿ ಹೈವೇನೂ ಇದೆ. ಅಲ್ಲಿ ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ ಹೈವೇಲಿ ಎರಡು ಡಬಲ್ ಡಬಲ್ ರೋಡು. ನೋಡ್ರಿ, ಫ್ಲಾಗ್ ಕಾಣ್ತಾ ಇದೆ, ಇಂಡಿಯನ್ ಫ್ಲಾಗ್. ಆನ್ ಕ್ಯಾ ನಾಮ್ ಇಸ್ಕಾ ಆಂಧ್ರ ಕ್ಯಾ ನಾಮ್
ಬಡೋದ್ರಾ.
ಬರೋದ್ರ ಬರೋದ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು ಸ್ಟ್ಯಾಚು ಇದೆ ನೋಡ್ರಿ. ಅದೇ ಅದೇ ಸಿಟಿ ಇದು. ಮೈಸಾಗರ್ ಅಂತ ನದಿ ಇದು. ಈ ನದಿ ಏನಾದ್ರೂ ನೀರ್ ಕುಡಿದ್ರೆ, ಸುಳ್ಳು ಹೇಳಿದ್ರೆ ಬೇದಿ ಆಮೇಲೆ ಕಾಯಿಲೆಗಳೆಲ್ಲ ಬರುತ್ತಂತೆ. ಸೊ ನೋಡ್ರಿ, ಆಕ್ಚುಲಿ ಈ ನದಿ ನೀರ್ನ ಕುಡಿದ್ಬಿಟ್ಟು ಸುಳ್ಳು ಹೇಳಂಗಿಲ್ಲ. ಸೊ ಅದಕ್ಕೆ ಈ ನದಿ ನೀರ್ನ ಕುಡಿಯೋಕೆ ಹೆದರ್ತಾರಂತೆ, ಮೈಸಾಗರ್ ಅಂತ ಹೇಳಿ. ಆ, ಈ ನದಿ ಬೇಕಾದ್ರೆ ಗೂಗಲಲ್ಲಿ ಹಿಸ್ಟ್ರಿ ಚೆಕ್ ಮಾಡಿ. ಭಯ್ಯನು ಹೇಳಿದ್ರು. ಸೊ ಡರ್ ಲಗ್ತಾ ಹೈ ಆದ್ಮಿ ಲೋಗ್ ಪೀನೆ ಕೆ ಪೀ ಕೆ ಚೂಟ್ ಬೋಲ್ನೆ ಕಾ. ನೋಡ್ರಿ, ಆ ಬ್ರೋ ಅವರು ಊಟನ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದಾರೆ. ಇವ್ರದ್ದು ಅಂತೂ ಕ್ರೇಜಿ ಸ್ಟೈಲ್ ಚಪಾತಿ. ಆ್ಯಂಡ್ ನೋಡ್ರಿ, ಇವನು ಅಷ್ಟೇ ಬ್ರೋ, ನಮ್ಮನ್ನು ತೆಗೀರಿ ಅಂತವನೇ ಕೊಡಿಸ್ತಿರೋರು ಊಟ ಮಾಡಿ ಮಾಡಿ ಅಂತ. ಈ ಬ್ರದರು ಪಾಪ, ಹಾಯ್, ನಮ್ಮನ್ನ ಬೆಳಿಗ್ಗೆ ಕರ್ಕೊಂಡು ಹೋಗ್ತವ್ರೆ. ಆ್ಯಂಡ್ ತುಂಬ ಲೊಕೇಶನ್ ಹೇಳಿದ್ದಾರೆ, ಹಿಂಗಿಂಗೆ ಹೋಗಿ ಈ ಥರ ಸುತ್ತಿ ಅಂತ. ಇವಾಗ ನೋಡ್ರಿ, ಇಲ್ಲಿ ಊಟ ಬರುತ್ತೆ, ರೆಡಿ ಆಗುತ್ತೆ. ಇವ್ರದ್ದು ಕ್ಯಾ ಡಿಶ್ ಬೈಯ ನಾಂಬಲ್ಲು
Dal tadka roti, U P dish favourite.
U P dish favourite ಅಂತ ಇವ್ರದ್ದು. ಆ್ಯಂಡ್ ಇದನ್ನ ಪ್ರಿಪೇರ್ ಮಾಡಿರೋರು ಬರ್ತಾರೆ ಇವಾಗ, ಅವ್ರನ್ನೂ ಕೇಳದ ಯಾವ ಥರ ಏನು ಸ್ಪೆಷಾಲಿಟಿ ಅಂತ. ಇಲ್ಲೊಬ್ರು ನೋಡ್ರಿ ಪಾಪ, ಇವರು ಬಂದಿದ್ದಾರೆ. ಎಲ್ಲ ಡ್ರೈವರ್ಸು ಇಲ್ಲಿ ಗಾಡಿ ನಿಲ್ಸ್ಕೊಂಡು ಬಂದು ಇದೇ ಹೋಟ್ಲಲ್ಲಿ ಊಟ ಮಾಡ್ತಾರೆ. ಆ್ಯಂಡ್ ಪಾಪ ಅನ್ಕೊಳ್ರಿ, ನಮಗೂ ಏನೋ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ. Thank you. ನೋಡಿ, ಈ ಹೋಟ್ಲಲ್ಲಿ ಊಟ ಮಾಡ್ತಾ ಇದೀವಲ್ಲ, ಆ ಓನರ್ ಬಂದರು. ಬೈ ಆಪ್ಕೋ ಕೌನ್ಸಾ ಗಾವ್ ಇದರಿ ಗುಜರಾತಿ है ना?
बिहार के।
बिहार का है ना? ये कितना आ, कितना साल हुआ ये स्टार्ट करके?
दरभंगा जिला। यहाँ तो सात साल हो गया।
सात साल होगा। पूरा यूपी का डिश फेमस है ना इधर?
लोग बहुत पसंद करके आता है। ये भैया भी बोला, उसको भी फेवरेट है ये डिश बोला, अच्छी टेस्ट है बोला, बहुत कस्टमर पूरा आते हैं। हैप्पी में तुम बात करते हैं ना, हैप्पी से खुशी पे। एंड ये भैया भी है, पूरा ನಮಗೆ ಎಲ್ಲ ಮಾಡಿಕೊಟ್ಟಿದ್ದು ಇವರೇ ಅನ್ಕೊಳ್ರಿ। ಇವ್ರನ್ನ आप कैसे है भैया, कितना साल पे ये भी करता है कुकिंग आप?
पाँच साल हो गया।
पाँच साल पूरा एक्सपीरियंस है, पूरा मालूम है ना आपको पूरा। ನೋಡ್ರಿ, ತುಂಬ ವರ್ಷದಿಂದ ಮತ್ತೆ ಇವಾಗ ಇದನ್ನ ಮಾಡಿಕೊಟ್ಟಿದ್ದನ್ನು ಇವರೇ, ನಮಗಂತೂ ಖುಷಿ ಆಯಿತು. ಆ್ಯಂಡ್ ಟೇಸ್ಟು ನಾನು ನೋಡ್ತೀನಿ, ಮಾಡ್ತಾ ಇದ್ದೀನಿ. ಹ್ಞೂ ಮತ್ತು ಸಲಾಡ್ ಎಲ್ಲ ಇದೆ, ಸಖತ್ತಾಗಿದೆ ಟೇಸ್ಟು. ಹ್ಞೂ ಖುಷಿ ಆಯಿತು, ಹೊಟ್ಟೆ ತುಂಬಿಸಿದ್ರು. ಆ್ಯಂಡ್ ಅನ್ನದಾತ ಅನ್ನದಾತ ಸುಖಿ ಭವತ್ತು. ಅಯ್ಯೋ ನೋಡ್ರಿ, ಒಂದು ಗಂಟೆ ಎರಡು ನಿಮಿಷ ಪಿಕಪ್ ಮೇಲೆ ಪಿಕಪ್ ಮೇಲೆ ಮಲ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಎಡಿಟಿಂಗ್ ಅದಿತ್ತು, ಕೆಲಸ ಮುಗೀತು. ಏನು ಮಾಡೋದಲ್ಲ, ಸೊಳ್ಳೆ ಮಲ್ಕೊಂಡಿದ್ದೀನಿ. Good night, much love, ಪ್ರೀತಿ ಇರಲಿ ಮನಸ್ಸಲ್ಲಿ. ಬಾಯ್.